ಮಹಾರಾಣಿ ಕ್ಲಸ್ಟರ್ ವಿಶ್ವವಿದ್ಯಾನಿಲಯದಿಂದ ಎರಡನೇ ಮತ್ತು ಮೂರನೇ ಘಟಿಕೋತ್ಸವವನ್ನು ಜ್ಞಾನಜ್ಯೋತಿ ಆಡಿಟೋರಿಯಮಲ್ಲಿ ಗೌರವಾನ್ವಿತ ಆಮ್, ಆ, ಗವರ್ನರು ಗವರ್ನರ್ ಸರ್ರು ಮತ್ತು ನಮ್ಮ Higher Education Council Higher Education Minister Sudhakar ಸಾಹೇಬರು ಅತ್ಯುತ್ತಮವಾಗಿ ನೆರವೇರಿಸಿದ್ದೀವಿ. ಇವತ್ತು ಆ, ಐವತ್ತ ಒಂದು ಗೋಲ್ಡ್ ಮೆಡಲ್ನ ಕೊಟ್ಟಿದ್ದೀವಿ. ಮಾರ್ನಿಂಗು, ಆಫ್ಟರ್ನೂನು ಎರಡೂವರೆ ಸಾವಿರ ಜನ ಮಕ್ಕಳುಗಳಿಗೆ ನಾವು ಎಲ್ಲ ಡಿಗ್ರಿ ಸರ್ಟಿಫಿಕೇಟ್ಗಳನ್ನ ವಿತರಣೆ ಮಾಡಿದ್ದೀವಿ. ಮತ್ತು ಅತಿ ಹೆಚ್ಚಿನ ಬೇಡಿಕೆ ಇರುವಂಥ B S C data science ಮತ್ತು artificial intelligence, machine learning, M S C data science, M S C artificial intelligence, ಅತಿ ಹೆಚ್ಚಿನ ಬೇಡಿಕೆಯಲ್ಲಿರುವಂಥ ಕೋರ್ಸ್ಗಳನ್ನ ಓಪನ್ ಮಾಡೋದ್ರಿಂದ ನಮ್ಮ ಸ್- ಆ, ವಿದ್ಯಾರ್ಥಿಗಳ ಪ್ರವೇಶಾತಿ ದಿನದಿಂದ ದಿನಕ್ಕೆ ಉದ್ಭವ ಆಗ್ತಾ ಇದೆ. ಸರ್, ಐವತ್ತ ಒಂದು ಜನ ಗೋಲ್ಡ್ ಮೆಡಲಿಸ್ಟ್ಗಳಿಗೆ ಮಾರ್ನಿಂಗ್ ಗವರ್ನರ್ ಕಡೆಯಿಂದ ಮತ್ತು ಹೈಯರ್ ಎಜುಕೇಷನ್ ಮಿನಿಸ್ಟರ್ ಕಡೆಯಿಂದ ಅದನ್ನು ವಿತರಣೆ ಮಾಡಿದ್ದೀವಿ. ಮಧ್ಯಾಹ್ನದ ನಂತರ ಎರಡೂವರೆ ಸಾವಿರ ಜನ ಮಕ್ಕಳುಗಳಿಗೆ ಎಲ್ಲರಿಗೂ ಡಿಗ್ರಿ ಸರ್ಟಿಫಿಕೇಟ್ಗಳು ಮತ್ತು ಸೆಕೆಂಡ್ ರ್ಯಾಂಕ್ ಮತ್ತು ಥರ್ಡ್ ರ್ಯಾಂಕ್ ಸರ್ಟಿಫಿಕೇಟ್ಗಳನ್ನ ನಾವು ಇಶ್ಯೂ ಮಾಡಿದ್ದೀವಿ ಸರ್. ಸರ್, ಆ, ನಾನು ಡಾಕ್ಟರ್ ಅಶೋಕ್ ಎಸ್ ಬಿ ಅಂತ, Director, School of Computer Science.